ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬೈರಾಪುರದ ಹಟ್ಟಿಯಲ್ಲಿ ಕಳೆದ ಸುಮಾರು ತಿಂಗಳುಗಳಿಂದಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಹಟ್ಟಿಯ ಜನತೆ ಇದರಿಂದ ತುಂಬ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇದನ್ನು ನಮ್ಮ MAHAYUDDHA NEWS ವಾಹಿನಿಯು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಮತಿ ಎಂ ವಿ ರೂಪಾ ಅವರಿಗೆ ವರದಿಯನ್ನು ನೀಡಿತು. ಇದಾದ ತಕ್ಷಣವೇ ಸ್ಪಂದಿಸಿದ ದಂಡಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಸಮಸ್ಯೆಯನ್ನು ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಸಮಸ್ಯೆಯನ್ನು ಪರಿಹರಿಸಲು ಸೂಚನೆ ನೀಡಿದರು. ಸಂದರ್ಭದಲ್ಲಿ ಹಟ್ಟಿಯ ಜನತೆಗೂ ಹಾಗೂ ಅಧಿಕಾರಿಗಳಿಗೂ ಸಮನ್ವಯತೆ ತರುವಲ್ಲಿ ಮೊಳಕಾಲ್ಮೂರು ಆರಕ್ಷಕ ಠಾಣೆಯ ಪಿ ಎಸ್ ಐ ಪಾಂಡುರಂಗಪ್ಪನವರು ಅವರ ಪಾತ್ರ ಪ್ರಮುಖವಾಗಿತ್ತು. ಈ ಸಂದರ್ಭದಲ್ಲಿ ಸಮಸ್ಯೆಯನ್ನು ಪರಿಹರಿಸಿದ ತಾಲೂಕು ದಂಡಾಧಿಕಾರಿಗಳಾದ ಎಂ ವಿ ರೂಪಾ ಅವರಿಗೂ ಹಟ್ಟಿಯ ಜನತೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಾದ ಮಂಜುನಾಥ್ ಹಾಗೂ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು ಹಾಜರಿದ್ದರು.
ಯಾರು ಮಾತಾಡಲ್ಲ, ಯಾಕಂದ್ರೆ ಅಕ್ಕಪಕ್ಕ ನೀರಿಲ್ಲ. ಬಾತ್ರೂಮ್ ಹೋದ್ರೆ ಒಂದ್ ಚೆನ್ನಾಗಿ
ಒಂದು ಹನಿ ಬೀಳ್ತಾವಾಗ ನೋಡ್ ಬಾಮ.
ಅಜ್ಜಿ, ನಾವೇನೋ ಕೆಲಸ ಮಾಡಕ್ ಬಂದ್ರೆ ಎಷ್ಟು ಕೆಟ್ಟ ಮಾತು ಬೈತಾರೆ.
ಯಾರು ಬೈತಾರಪ್ಪ?
ಮಾಡಿ ಹೋಗ್ತೀವಿ, ಮಾಡೋಗ್ತೀವಿ.
ಅಲ್ಲ, ತಟ್ಟಕ್ ನೀರು.
ಏ
ಊರೆಲ್ಲ ಸುಳ್ಳು ಹೇಳಲ್ವಲ್ಲ?
ಕೆಲಸ ಮಾಡ್ಬೇಕು.
ಮೇಡಮ್,
ಎಲ್ಲ ವಯಸ್ಸಾಗಿರೋರು ಇದಾರೆ, ಎಲ್ಲ
ಟ್ಯಾಂಕರ್ ಮೋಟರ್ ಬಿಟ್ಟು ಟ್ಯಾಂಕರ್ ಯಾವತ್ತು ತಂದಿಲ್ಲ ಇಲ್ಲಿ. ಇಲ್ಲ ಅಂತ ಹೇಳ್ತಿದ್ದಾರಲ್ಲ ಇವ್ರು.
ಇಲ್ಲ, ಶಂಕರ ಬಂದಿಲ್ಲ, ಟ್ಯಾಂಕರ್ ಬಂದಿಲ್ಲ, ಇಲ್ಲ ಬಂದಿಲ್ಲ. ಹಬ್ಬದಾಗ ಎಲ್ಲಿ ಬಂದಿಲ್ಲ?
ನೀರಿಲ್ಲ ಮತ್ತೆ ನಾವು ಬಿಟ್ಟು ಹೋಗ್ತಿದ್ದೇವೆ ಅವ್ರಿಗೆ.
ಆಯ್ತು, ಅದು
ಅದಕ್ಕೆ ತೊಂದರೆ ಆದ್ರೆ ಮಾತ್ರ.
ಅಲ್ಲಪ್ಪ, ಒಂದ್ ನಿಮಿಷ, ತಾತ್ಕಾಲಿಕ ಅಲ್ಲ, ಇಲ್ಲಿ ಬೋರ್ ಇದೆ, ಎಲ್ಲ ಇದೆ. ನಾನು ಅವತ್ತು ಚಾಲು ಮಾಡಿಸೋದೆ, ಮತ್ತೆ ಮೂರ್ ಸಲ ಮೋಟರ್ ಮೂರ್ ಸಲ.
ನಾಲ್ಕೈದು
ನಾಲ್ಕು ನೀರ್ಗೆ ಏನ್ ಮಾಡ್ತೀರಾ ಮತ್ತೆ?
ಆಗ ಬಾವಿಗಳ
ಅಲ್ಲಿ ಆಸ್ತಿ ತಗೋತಾರೆ ಮೇಡಮ್ ನೀರಿಲ್ಲ.
ಕುಡಿಯೋ ನೀರು ಕೊಂಡ್ಕಂತೀವಿ ದುಡ್ಡಿಗೆ, ಹತ್ತು ರೂಪಾಯಿಗೆ ಒಂದು ಕೊಡ.
ಕುಡಿಯೋ
ಬಟ್ಟೆ ಪಟ್ಟಿಗೆ ಆಗ ಅತ್ಲಾಗ ಹೋಗಿ ಉಪ್ಪು ನೀರು ಹೊತ್ಕೊಂಬತ್ತೀವಿ. ಆ ಕಡೆ ಅಟ್ಟಿಗೆ ಪೀಟಿ ಅಟ್ಟಿಗೆ ಹೋಗಿ ಹೊತ್ಕೊಂಬತ್ತೀವಿ. ಅಲ್ಲಿ ಇಸ್ಕೊಳ.
ಇಲ್ಲಿ ನೀರ್ ಬರೋದೇ ಇಲ್ಲ.
ಇಲ್ಲಿಗೆ ಬರೋದೇ ಇಲ್ಲಮ್ಮ.
ಮತ್ತೆ ಮೊನ್ನೆ ಹಬ್ಬದ ದಿವಸ ಏನೋ ನಿಮ್ಮ ನೀರ್ ಬಿಡಿಸೋ ತರ ಏನ್ ಮಾಡ್ಲಿಲ್ವಾ?
ಹಬ್ಬದ ದಿವಸ ನೀರೇ ಇಲ್ಲ.
ಪೈಪ್ ಲೈನ್ ಎಲ್ಲ ಸರಿ ಮಾಡಿದೀವಿ ಅಂತ ಹೇಳ್ತಾರಲ್ಲ, ಎಲ್ಲಿದೆ? ಹಾ? ಹಬ್ಬದ ದಿವಸ ರಾತ್ರಿ ನೀರಿಲ್ಲ ಅಂತ ಹೇಳಿದಾಗ ನಿಮ್ಗೇನು ರೆಡಿ ಮಾಡ್ಕೊಂಡಿಲ್ವಾ?
ಏನು ಮಾಡ್ಕೊಟ್ಟಿಲ್ಲ. ಅಲ್ಲಿಗೆ ಇಲ್ಲಿಗೆ ಹೋಗಿ ಹೊತ್ಕೊ ಬಂದ್ವಿ.
ನೋಡಪ್ಪ, ಯಾರ
ನಾನು ಅದ್ರಾಗೆ ಸೈನ್ ಮಾಡ್ಕೊಂಡು ಹೋಗಿದ್ದಾರೆ.
ಕರೆಕ್ಟಾಗಿ ಮಾಡಿ ಕಳಿಸಿದ್ದೀವಿ. ಲಿಸ್ಟ್ನಾಗ ಬುಕ್ಕದಾಗ ಬರ್ಕೊಂಡಿರ್ತಾರೆ, ಎಲ್ಲ ಎಂಟ್ರಿ ಆಗಿರ್ತದೆ.
ಈಗ ಪೈಪ್ ಲೈನ್ ವರ್ಕ್ ಮಾಡಿರೋದು ಎಲ್ಲಿ ತೋರಿಸಿ.
ಪೈಪ್ ಲೈನ್ ಮೇಡಮ್, ಅದು ಇದೆಲ್ಲ ಚೆನ್ನಾಗೈತೆ, ಇದು ಇದೆಲ್ಲ ಸರಿ ಐತೆ. ಪೈಪ್ ಲೈನ್ ಮಾತ್ರ ಮೊನ್ನೆ.
ಭಾಳ ದಿನದಿಂದ ನೀರಿಂದ ಭಾಳ ಸಮಸ್ಯೆ ಆಗಿತ್ತು ಸರ್. ಮೇಡಮ್ಮವ್ರು ಬಂದು ನಮಗೆ ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡಿ ಹೋದರು. ಅವರಿಗೆ ಧನ್ಯವಾಗಲಿ, ನಮಸ್ಕಾರ ಅಂತ.
ಇಲ್ಲಿ ನೀರಿನ ಸಮಸ್ಯೆ ಭಾಳ ದಿನ ಇತ್ತು. ಭಾಳ ದಿನ ಇರೋದ್ರಿಂದ ಶಾಲೆಗೆ ಹೋಗೋ ಮಕ್ಕಳಿಗೂ ನೀರಿನ ಸಮಸ್ಯೆ, ದನ ಕರುಗಳಿಗೂ ನೀರಿಲ್ಲ. ಮತ್ತು ಅದರಿಂದ ಹೋಗಿ ನಿನ್ನೆ ಮೇಡಮವ್ರ ಹತ್ರ ಹೋಗಿ ಮಾತಾಡಿ ಕರ್ಕೊಂಡು ಬಂದಿದ್ದಕ್ಕೆ ಬಂದರು. ಮೇಡಮವ್ರು ಬಂದಿದ್ದರು, ತಹಸೀಲ್ದಾರ್ ಮೇಡಮವರು ಮತ್ತು Pandurangappa sir, sub inspector, chief officer ಎಲ್ಲ ಬಂದು ತನಿಖೆ ಮಾಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಇದ್ರ ಮುಂಚೆ ಇನ್ನು ಮುಂದೆ ನಮಗೊಂದಿಷ್ಟು ನಲ್ಲಿ, ಓಡಾಡೋಕ್ಕೆ ದಾರಿಯಲ್ಲಿ ಬ ಬೀದಿ ಲೈಟು ಅದೊಂದು ಮಾಡಿಕೊಟ್ರೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ.
ಆ ಮೇಡಮ್ ಬಂದು ಎಲ್ಲ ವಸ್ ವ್ಯವಸ್ಥೆ ಮಾಡಿದ್ದಾಳೆ ಕ್ಲೀನಾಗಿ. ಇನ್ನೊಂದು ಎರಡು ದಿನ ಬಂದು ಬೇಸ್ ಚೆನ್ನಾಗಿ ಮಾಡಲಿ. ನಮಗೆ ಇಸ್ಕೂಲ್ಗೆ ಹೋಗೋ ಹುಡುಗ್ರಿಗೆ ನೀರು ಇಲ್ದಂಗೆ ಮಾಡಿದ್ದು ಇದ್ದಿಲ್ಲ. ಮಾಡಿ ಬಂದು ರಾತ್ರಿ ಚೆನ್ನಾಗಿ ಮಾಡಿ ಹೇಳಿ ಬೈದು ಮಾಡಿಸಿ ಹೋಗ್ಯಾಳ. ನಲ್ಲಿ ಎಲ್ಲ ಚೆನ್ನಾಗಿ ಇನ್ನೂ ಹೇಳಿ ಮಾಡಿಸ್ಲಿ. ನಲ್ಲಿ ಗುಡಿ ಇಲ್ಲ ನಮ್ಮ ಹತ್ತಿರ, ಮನೆ ಟ್ಯಾಂಕಿ ಹತ್ರ.
ಒಳ್ಳೇದಾಗಲಿ.
ಒಳ್ಳೆಯದಾಗಲಿ ಆಯಮ್ಗೆ.
ಇಷ್ಟು ದಿನ ನೀರಿದ್ದಿಲ್ಲ. ನಿನ್ನೆ ಬಂದರು ತಹಶೀಲ್ದಾರ್ ಮೇಡಮ್ ಅವರು ಬಂದು ಮತ್ತು ಪಾಂಡುರಂಗರಾಜ್ ಸರ್ ಬಂದು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ರು. ಸ್ಕೂಲಿಗೆ ಹೋಗೋಕೆ ನೀರಿದ್ದಿಲ್ಲ, ಮೇಕೆ ಮೇಕೆ ಮರಿಗಳಿಗೆ ಪ್ರಾಣಿಗಳಿಗೆ ನೀರಿದ್ದಿಲ್ಲ. ಅವ್ರು ಬಂದು ಎಲ್ಲ ಸರಿ ಮಾಡಿಸಿ ಎಲ್ಲ ಸೌಕರ್ಯವಾಗಿ ಕೊಟ್ಟು ಹೋದರು. ಅವರಿಗೆ ತುಂಬ thanks.